ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ ಪರ ಪ್ರಚಾರ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಸ್ಥಾನಕ್ಕಾಗಿ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ ಪರವಾಗಿ ಸಂಕೇಶ್ವರ ನಗರದ ಪ್ರಮುಖ ಬೀದಿಗಳಲ್ಲಿ ಭರ್ಜರಿ ಮತಯಾಚನೆ ನಡೆಯಿತು. ಅಭ್ಯರ್ಥಿಗಳಾದ ಶ್ರೀ ಶಂಕರ್ ಹೆಗಡೆ, ಶ್ರೀ ಶಂಕರಪ್ಪ ಶಿರ್ಕೋಳಿ, ಶ್ರೀ ಅಮರ್ ನಲವಡೆ ಹಾಗೂ ಮುಖಂಡರಾದ ಶ್ರೀ ಜಯಪ್ರಕಾಶ್ ಕರಜಗಿ ಮತ್ತು ಶ್ರೀ ಸಚಿನ್ ಹೆಗಡೆ ಅವರು ಮನೆ ಮನೆಗೆ ಭೇಟಿ ನೀಡಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪೆನಲಿಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ ಆಶೀರ್ವದಿಸಬೇಕು ಎಂದು ನಾಗರಿಕರನ್ನ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಶಂಕರ್ ಹೆಗಡೆ ಅವರು ಸಂಕೇಶ್ವರ್ನ ವಿವಿಧ ಗಲ್ಲಿಗಳಲ್ಲಿ ಇರುವ ಸಮಸ್ಯೆಗಳನ್ನ ನಾವು ಬಗೆಹರಿಸುವ ಜವಾಬ್ದಾರಿ ಹೊರುತ್ತೇವೆ ಎಂದು ಭರವಸೆ ನೀಡಿದರು. ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಸನ್ಮಾನ್ಯ ಸತೀಶ್ ಜಾರಕಿಹೊಳಿ, ಬಾಳ್ಚಂದ್ರ ಜಾರಕಿಹೊಳಿ ಹಾಗೂ ಅಣ್ಣಾ ಸಾಹೇಬ್ ಜೊಲ್ಲೆ ಇವರ ಆಶೀರ್ವಾದದೊಂದಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಪೆನಲ್ನಿಂದ ಸ್ಪರ್ಧಿಸುತ್ತಿದ್ದೇವೆ. ಕಳೆದ ಹಲವು ವರ್ಷಗಳಿಂದ ಸಹಕಾರಿ ಹಾಗೂ ಸಮಾಜ ಸೇವಾ ಕ್ಷೇತ್ರದಲ್ಲಿ ನಮ್ಮ ಗುರುತು ಮಾಡಿಕೊಂಡಿದ್ದೇವೆ. ಈ ಬಾರಿ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅವಕಾಶ ದೊರೆತಿದೆ. ಆದ್ದರಿಂದ ನಮ್ಮ ಪೆನಲ್ ಪರವಾಗಿ ನಿಮ್ಮ ಅಮೂಲ್ಯವಾದ ಮತ ನೀಡಿ ಆಶೀರ್ವದಿಸಬೇಕು ಎಂದು ಹೇಳಿದರು. ಇದೇ ವೇಳೆ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ನಿಂದ ಸ್ಪರ್ಧಿಸುತ್ತಿರುವ ಹದಿನೈದು ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಿಮ್ಮ ಮತ ನೀಡಿ ಬೆಂಬಲಿಸಬೇಕು ಎಂದು ಶಂಕರ್ ಹೆಗಡೆ ಕಳಕಳಿಯಿಂದ ವಿನಂತಿಸಿದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Sankeshwar.
ಇದೇ ತಿಂಗಳ ಇಪ್ಪತ್ತೆಂಟು ತಾರೀಕಿಂದ ಸೆಪ್ಟೆಂಬರ್ ಇಪ್ಪತ್ತೆಂಟು ತಾರೀಕಿಗೆ ಕ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತಾ ಇದೆ. ವಿದ್ಯುತ್ ಸಹಕಾರಿ ಸಂಘಕ್ಕೆ ಅಪ್ಪನಗೌಡ ಪಾಟೀಲ್ ಸಹಕಾರಿ ಸಂಘ ಅಂತ ಹೆಸರಿಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಬರುವಂಥ ಈ ಚುನಾವಣೆಯಲ್ಲಿ ನಾವು ನಮ್ಮ ಜಿಲ್ಲೆಯ ಪಾಲಕ್ ಸಚಿವರಾದಂಥ, ಪಾಲಕ ಮಂತ್ರಿಗಳಾದಂಥ ಸತೀಶಣ್ಣ ಜಾರಕಿಹೊಳಿ ಅವರ ನೇತೃತ್ವ, ಅದೇ ಪ್ರಕಾರ ಅನ್ನಸಾಮಣ್ಣ ಜೊಲ್ಲೆ ಅವರ ನೇತೃತ್ವ, ಮತ್ತೊಬ್ಬರು ಮಾಜಿ ಮಂತ್ರಿಗಳು ಮತ್ತು ಅರಭಾವಿ ಕ್ಷೇತ್ರದ ಕರ್ತವ್ಯನಿಷ್ಠ ಸಚಿ ಶಾಸಕರಾದಂಥ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರ ತ್ರಿಮೂರ್ತಿ ನೇತೃತ್ವದಲ್ಲಿ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಅತ್ಯಂತ ಬಿರುಸಿನ ಚುನಾವಣೆ ನಡೀತಾ ಇದೆ ನಡೀತಾ ಇದೆ. ಈ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ನಲ್ಲಿ ಸಂಕೇಶ್ವರದಿಂದ ಸಂಜು ಅಣ್ಣ ಶಿರ್ಕೋಳಿ ಅವರು, ಅದೇ ಪ್ರಕಾರ ಅಮರಣ್ಣ ನಲೋಡೆ ಅವರು, ನಾನು ಒಳಗೊಂಡು ಶಂಕರ್ ಹೆಗಡೆ, ಆ ಪ್ರಕಾರ ನಮ್ಮ ಸೋಲಾಪುರದಿಂದ ಶಶಿರಾಜ ಪಾಟೀಲ್ ಅವರು, ಅದೇ ಥರ ನಮ್ಮ ಎಲ್ಲ ಹುಕ್ಕೇರಿ ತಾಲೂಕಿನ ಹಳ್ಳಿಗಳಿಂದ ಹನ್ನೆರಡು ಜನರನ್ನು ನಿಲ್ಲಿಸಿ ಟೋಟಲ್ ಇವತ್ತಿನ ನಮ್ಮ ಪ್ಯಾನಲ್ದಲ್ಲಿ ಇರುವಂಥ ಹದಿನೈದು ಮತ್ತು ಹತ್ತು ಹದಿನೈದು ಉಮೇದುವಾರಗಳಿಗೆ ಸಾಕಷ್ಟು ಬೆಂಬಲ ನೀಡ್ತಾ ಇದ್ದಾರೆ. ಬದಲಾವಣೆ ಯಾವುದೇ ಪರಿಸ್ಥಿತಿಯಲ್ಲಿ ಅಪೇಕ್ಷಿತದೆ. ಆ ಹಿನ್ನೆಲೆಯಲ್ಲಿ ನಾನು ಇಷ್ಟೇ ಹೇಳ್ತೇನೆ, ಬರುವಂಥ ಚುನಾವಣೆಯಲ್ಲಿ ಮತದಾರರು ಸುಜ್ಞರ ಮತದಾರರಾಗಿದ್ದಾರೆ, ತಿಳುವಳಿಕೆ ಹೊಂದಿದ್ದಾರೆ. ಈ ದೃಷ್ಟಿಕೋನದಲ್ಲಿ ನಾವು ನಮ್ಮ ಏನೀಗ ನಮ್ಮ ಮೂರು ಮಂದಿ ಅಣ್ಣವರ ಪ್ಯಾನೆಲ್ನಲ್ಲಿ ಇವತ್ತಿನ ದಿವಸ ನಡೆಯಲಿರುವ ಚುನಾವಣೆಯಲ್ಲಿ ಸಾಕಷ್ಟು ನಮ್ಮ ಪ್ಯಾನೆಲ್ಗೆ ತಾಲೂಕಾ ತುಂಬ ಎಲ್ಲ ಹುಕ್ಕೇರಿ ಆಗಲಿ ಸಂಕೇಶ್ವರದಲ್ಲಿ ಬಹಳ ಸಾಕಷ್ಟು ಜನರು ಬೆಂಬಲ ಕೊಟ್ಟಿದ್ದಾರೆ. ಸಾಕಷ್ಟು ಬೆಂಬಲದೊಂದಿಗೆ ವಿಶ್ವಾಸದಿಂದ ಹೇಳ್ತಾ ಇದ್ದಾರೆ, ನಿಮ್ಮ ಪ್ಯಾನೆಲ್ ಯಾವುದೇ ಪರಿಸ್ಥಿತಿ ಬರ್ತದೆ. ಈ ಹಿನ್ನೆಲೆಯಲ್ಲಿ ನಾನು ಅತ್ಯಂತ ವಿಶ್ವಾಸದಿಂದ ನನ್ನ ಮತಕ್ಷೇತ್ರದ ಎಲ್ಲ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಂಘದ ಮತದಾರ ಬಾಂಧವರಲ್ಲಿ ಅತ್ಯಂತ ಕಳಕಳಿ ಬೇಡಿಕೆ ಮಾಡ್ಕೊಂಡಿದ್ದೇನೆ, ಬೇಡಿಕೆ ಬೇಡಿಕೆ ಮಾಡ್ಕೋತೇನೆ. ನಾವು ನಮ್ಮ ಪ್ಯಾನೆಲ್ಗೆ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತಂದೆ ಮುಂದಿನ ಐದು ವರ್ಷದಲ್ಲಿ ನಮಗೆ ಬದಲಾವಣೆ ಮುಖಾಂತರ ಈ ಸೇವೆಯನ್ನು ಮಾಡಲು ಅವಕಾಶ ನೀಡಬೇಕಂತ ಅತ್ಯಂತ ಕಳಕಳಿಯಿಂದ ವಿನಂತಿಸುತ್ತೇನೆ.